ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಲಿಟಲ್ ಏಂಜಲ್ ಕಿಡ್ಸ್ ಪ್ಲೇ ಹೋಮ್ನಲ್ಲಿ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಅಶ್ವಿನಿ ಬಡಾವಣೆಯ ಡೆಕ್ಕನ್ ಆಸ್ಪತ್ರೆಯ S L N auto works ಪಕ್ಕದಲ್ಲಿ ನೂತನವಾಗಿ ಪ್ಲೇ ಹೋಮನ್ನು ಜೂನ್ ಮೂರರಿಂದ ಪ್ರಾರಂಭಿಸಲಾಗುತ್ತಿದೆ. ಈ ಸಂಸ್ಥೆಯ ಸಂಸ್ಥಾಪಕರಾದ ಶಬ್ನಾ ಬೇಗಂ ಮತ್ತು ಗೀತಾರವರು ಶಿಕ್ಷಣ ಕ್ಷೇತ್ರದಲ್ಲಿ ಇಪ್ಪತ್ತು ವರ್ಷಗಳ ಕಾಲ ತರಬೇತಿ ಮತ್ತು ಅನುಭವವುಳ್ಳವರಾಗಿದ್ದಾರೆ. ಶಬನಾರವರು ಆರು ವರ್ಷಗಳ ಕಾಲ ದುಬೈ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಹಾಗೂ ಚಿಂತಾಮಣಿಯ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಲ್ಲಿ ನರ್ತಿ ನರ್ಸರಿ ವಿಭಾಗದ ಮುಖ್ಯಸ್ಥರಾಗಿ ಹದಿನೈದು ವರ್ಷ ಸೇವೆ ಸಲ್ಲಿಸಿದ್ದಾರೆ. ಸದರಿ ಪ್ಲೇ ಹೋಮ್ನಲ್ಲಿ ಆಟ ಮತ್ತು ವಿನೋದಕ್ಕಾಗಿ ಸುಸಜ್ಜಿತ ಪ್ರದೇಶ, ಪರಿಸರ ಸ್ನೇಹಿ ಕ್ಯಾಂಪಸ್, ವಿವಿಧ ಸಹಪಠ್ಯ ಚಟುವಟಿಕೆಗಳು, ಉತ್ತಮ ಕೌಶಲಾಭಿವೃದ್ಧಿಪಡಿಸುವುದು, ಏಕಾಗ್ರತೆ ಮತ್ತು ಬರವಣಿಗೆಯ ಕೌಶಲ್ಯಗಳನ್ನು ನಿರ್ಮಿಸುವುದು, ಕಣ್ಣು ಮತ್ತು ಕೈಗಳ ಸಮನ್ವಯ ಅಭಿವೃದ್ಧಿಪಡಿಸುವುದು, ಬೋತ್ ಕಿಂಡರ್ ಗಾರ್ಡನ್ ಮತ್ತು ಮಾಂಟೆಸರಿ ಆಧಾರಿತ ಕಲಿಕೆ, ಅತ್ಯಂತ ನವೀನ ಮಿಶ್ರಣ ಕಲಿಕೆಯ ಪಠ್ಯಕ್ರಮದ ಮೂಲಕ ಮಕ್ಕಳಿಗೆ ಶಿಕ್ಷಕರು ಉತ್ತಮ ತರಬೇತಿ ಮತ್ತು ಆದ್ಯತೆ ನೀಡಲಾಗುವುದು. ಪ್ರತಿದಿನ ಬೆಳಗ್ಗೆ ಹತ್ತರಿಂದ ಒಂದು ಮೂವತ್ತರವರೆಗೆ ಶಾಲೆ ನಡೆಯಲಿದೆ. ಇದಲ್ಲದೆ ಎಲ್ ಕೆ ಜಿಯಿಂದ ಎಂಟನೇ ತರಗತಿಯವರೆಗೂ ಟ್ಯೂಷನ್ ಸಹ ನಡೆಸಲಾಗುವುದು. ಯಾವುದೇ ಶಾಲೆಯ ವಿದ್ಯಾರ್ಥಿಗಳು ಅಧ್ಯಯನದಲ್ಲಿ ದುರ್ಬಲವಾಗಿದ್ದವರಿಗೆ ಇಲ್ಲಿ ಟ್ಯೂಷನ್ ಸಹಾಯ ಪಡೆದು ಶಿಕ್ಷಣದಲ್ಲಿ ಉತ್ತಮ ವಿದ್ಯಾರ್ಥಿಗಳಾಗಲು ಶ್ರಮಿಸುತ್ತೇವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಎಂಟು ಮೂರು ಒಂದು ಸೊನ್ನೆ ಮೂರು ನಾಲ್ಕು ಸೊನ್ನೆ ಏಳು ಆರು ಒಂಬತ್ತು ಮತ್ತು ಎಂಟು ಒಂದು ನಾಲ್ಕು ಏಳು ಸೊನ್ನೆ ಆರು ಆರು ಸೊನ್ನೆ ಸೊನ್ನೆ ಎರಡು ಮೊಬೈಲ್ಗೆ ಸಂಪರ್ಕಿಸುವುದು. ನೂರೆಂಟು ಮಂದಿ ಸುಮಂಗಲಿಯರಿಂದ ವಾಸವಿ ಜೀವನ ಚರಿತ್ರೆ ಪಾರಾಯಣ. ಚಿಂತಾಮಣಿ ನಗರದ ಎನ್ ಆರ್ ಬಡಾವಣೆಯಲ್ಲಿರುವ ಶ್ರೀ ಕನ್ನಿಕಾಪರಮೇಶ್ವರಿ ದೇವಸ್ಥಾನದ ಸಮಿತಿಯ ವತಿಯಿಂದ ದೇವಾಲಯದ ಹದಿನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಮತ್ತು ವಾಸವಿ ಜಯಂತಿ ಕಾರ್ಯಕ್ರಮದ ಅಂಗವಾಗಿ ನೂರೆಂಟು ಮಂದಿ ಸುಮಂಗಲಿಯರಿಂದ ವಾಸವಿ ಜೀವನ ಚರಿತ್ರೆ ಪಾರಾಯಣವನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರತಿ ವರ್ಷ ಸದರಿ ದೇವಾಲಯದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಈ ಬಾರಿ ಮನೆ ಮನೆಗೆ ಮಡಲಕ್ಕಿಯನ್ನು ಕಟ್ಟಿ ಅಮ್ಮನವರಿಗೆ ಸಮರ್ಪಿಸಿದ್ದಲ್ಲದೆ, ಸಿ ಎಸ್ ಅರುಣಾಮೂರ್ತಿ ಮತ್ತು ನಮ್ರತಾ ರಾಜೇಶರವರ ನೇತೃತ್ವದಲ್ಲಿ ನೂರೆಂಟು ಮಂದಿ ಸುಮಂಗಲಿಯರಿಂದ ಹಮ್ಮಿಕೊಂಡಿದ್ದ ವಾಸವಿ ಜೀವನ ಚರಿತ್ರೆ ಪಾರಾಯಣ ಕಾರ್ಯಕ್ರಮ ಸಹ ಯಶಸ್ವಿಯಾಗಿ ನೆರವೇರಿತು. ಇನ್ನು ವಾಸವಿ ಜಯಂತಿ ಅಂಗವಾಗಿ ಮತ್ತು ವಾರ್ಷಿಕೋತ್ಸವದ ಅಂಗವಾಗಿ ದೇವಾಲಯಕ್ಕೆ ವಿಶೇಷ ಹೂವಿನ ಅಲಂಕಾರ, ವಿದ್ಯುತ್ ದೀಪಾಲಂಕಾರ, ಅಮ್ಮನವರಿಗೆ ಪ್ರತಿದಿನ ವಿಶೇಷ ಹೋಮ, ಹವನ, ಅಲಂಕಾರ, ತೀರ್ಥಪ್ರಸಾದ ವಿನಿಯೋಗ ಕಾರ್ಯಕ್ರಮಗಳು ಸಹ ನಡೆಯುತ್ತಿವೆ. ಇನ್ನು ನೂರೆಂಟು ಸುಮಂಗಲಿಯರ ವಾಸವಿ ಜೀವನ ಚರಿತ್ರೆ ಪಾರಾಯಣ ಕಾರ್ಯಕ್ರಮದಲ್ಲಿ ಸಂಧ್ಯಾರಾಣಿ, ವೈ ಉಮಾಮೂರ್ತಿ, ಸುವರ್ಣಭ, ಶ್ರೀದೇವಿ, ಚಂದ್ರಕಲಾ, ಆಶಾ, ಮೇಘ, ಸುಕನ್ಯಾ, ಸುಕುಮಾರ್, ಲಕ್ಷ್ಮೀ ಕೃಷ್ಣಮೂರ್ತಿ, ವೈಷ್ಣವಿ ರಾಜೇಶ್, ಮಧುಮತಿ, ವೈ ಎಲ್ ಜ್ಯೋತಿ, ಜ್ಯೋತಿ ನಾರಾಯಣ್, ಸಾವಿತ್ರಿ ಸೇರಿದಂತೆ ಹಲವಾರು ಮಹಿಳೆಯರು ಹಾಜರಿದ್ದರು.
పుణ్యచారిత్రి నిన్ను నిరతమును పూజింతుమమ్మ మేము. ఒక చేత చిలుకతోను, రెండవ చేతిలో కమలంబుతో, పాదాభయాముద్రతో వాసవి చేతులలో కనిపించెను. ఈ చిలుక కామరహితం పుష్పము మీ మనసు చిహ్నమనియు భక్తితో అర్చించి. వైశాఖ శుద్ధ దశమి వాసవికి మాఘ శుద్ధ విదియకు పూజలను చేయవలెను. వెంటనే వాంఛలు నెరవేరును. ఈ కథను ఇంటింటను చదివినా చెప్పినా విన్నగాని పరమ మోక్షము తోడను, సత్యముగ సకల సౌఖ్యము కల్గును. కులదేవతను పేరుతో వాసవిని పూజించ ఇంటింటను. శ్రీచక్రయంత్ర పూజ కుంకుమ పుష్పములు పసుపుతోను భక్తితో ప్రతినిత్యము వాసవికి పూజలు చేయుడమ్మా. మంగళము పాడరమ్మా, మంగళము పాడితే మాయమ్మ కాపాడు మమ్మ మమ్ము. చారిత్రి నిన్ను నిరతమును పూజింతు మమ్మ మేము. ఒక చేత చిలుకతోను, రెండవ చేతిలో కమలంబుతో, పాదాభయాముద్రతో వాసవి చేతులలో కనిపించెను. ఈ చిలుక కామరహితం పుష్పము మీ మనసు చిహ్నమనియు భక్తితో అర్చించి. వైశాఖ శుద్ధ దశమి వాసవికి మాఘ శుద్ధ విదియకు పూజలను చేయవలెను. వెంటనే వాంఛలు నెరవేరును. ఈ కథను ఇంటింటను చదివినా చెప్పినా విన్నగాని పరమ మోక్షము తోడను, సత్యముగ సకల సౌఖ్యము కల్గును.
కులదేవతను పేరుతో వాసవిని పూజించ ఇంటింటను. శ్రీచక్రయంత్ర పూజ కుంకుమ పుష్పములు పసుపుతోను భక్తితో ప్రతినిత్యము వాసవికి పూజలు చేయుడమ్మా. మంగళము పాడరమ్మా, మంగళము.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that, spitting slow, spitting fast. I could roast, I could gas, think I'm okay at last, but I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious, mysterious, because you hide behind a fake exterior. Inferior, you know I'll always be a bit superior. Get off of me, this ain't no humble brag. I want you to hear words, you can say them back. I want you to feel free from the chains at last, and to believe in what you got, it was built to last, yeah. Now that I've been put through hell, I never got anyone's help. I had to do it all myself. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Gonna learn the consequence of being incompetent. Mental health.
ಜನವರಿ ఇరవై రెండు వాసవి రాముంది అయోధ్యలో రామ ప్రతిష్టాపన దినము సంకల్పం చేసుకొని గోత్రమాలది వాసవి జయంతి టైంకి రావాలనుకుంటే అందరూ సహకారం నుంచి అందరూ ఎంతో శ్రద్ధాభక్తితో అందరూ సహాయం చేసిన దానికి చాలా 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 బాగా వచ్చింది. చాలా బాగా వచ్చింది. అమ్మనవారు దినము మాల సమర్పణ చేస్తూ ఉంటే ఈరోజు ఈ కార్యక్రమం నమ్రత రాజేష్ వాళ్ళు మాకంతా చెప్పించిన దానికి నూట ఎనిమిది మంది చేరి జీవన చరిత్ర పారాయణం చేసినాము. దినము ప్రతిరోజు యాదో ఒక డిఫరెంట్గా ప్రోగ్రామ్ చేస్తున్నాము. అందరూ సహకరించి అందరూ జనాలంతా బాగా వచ్చి ప్రోగ్రాం చాలా బాగా నడిపిస్తూ ఉన్నారు. అందరికీ ధన్యవాదాలు.
ಅಂತ ಎಲ್ಲರ ಜೊತೆಯಲ್ಲಿ ಇವತ್ತು ಅಮ್ಮನವ್ರಿಗೆ ವಾಸವಿ ಜೀವನ ಚರಿತ್ರೆ ಏಕಕಂಠ ಗಾಯನ ಮಾಡಿದ್ದಕ್ಕೆ ತುಂಬ ಸಂತೋಷ ಆಯಿತು. ಅಮ್ಮನವ್ರ ಕೃಪೆಯಿಂದ ಎಲ್ಲ ತುಂಬ ಚೆನ್ನಾಗಿ ಬಂತು ಅಂತ ಆಶಿಸ್ತೀನಿ.
ಜೈ. ಚಿಂತಾಮಣಿಯ ಕನ್ನಿಕಾಪರಮೇಶ್ವರಿ ದೇವಸ್ಥಾನ ಸಮಿತಿಯವರು ಹದಿನಾಲ್ಕನೇ ವರ್ಷದ ವಾಸವಿ ಜಯಂತಿನ ನಡೆಸುತ್ತಾ ಇದ್ದೀವಿ. ಪ್ರತಿ ವರ್ಷವೂ ಹತ್ತು ದಿನಗಳ ಕಾರ್ಯಕ್ರಮ ಇರುತ್ತೆ. ಪ್ರತಿ ವರ್ಷವೂ ಒಂದೊಂದು ಡಿಫ್ರೆಂಟಾಗಿ ಎಲ್ಲಾನು ಪೂಜೆಗಳು ಎಲ್ಲ ಮಾಡಿಸ್ತಾ ಇದ್ದೀವಿ. ಈ ಸಲನೂ ನೂರೆಂಟು ಮಡಲಕ್ಕಿ ಅಮ್ಮನ ಅಮ್ಮನವರಿಗೆ ಎಲ್ಲ ಬಂಧುಗಳಿಂದ ಎಲ್ಲ ಬಂದು ಮನೆ ಮನೆ ಮಡಲಕ್ಕಿ ಅಂತ ಹೇಳಿ ಎಲ್ಲರೂ ಬಂದು ದೇವಿಗೆ ಮಡಲಕ್ಕಿ ಕಟ್ಟಿದ್ದಾರೆ. ಈ ದಿನ ನೂರ ನೂರು ಜನ ನಾವೆಲ್ಲರೂ ವಾಸವಿಯ ಜೀವನ ಚರಿತ್ರೆಯನ್ನು ಹಾಡಬೇಕು ಅಂತ ಎಲ್ಲ ನಾವು ಸಂಕಲ್ಪ ಮಾಡಿಕೊಂಡು ಇವತ್ತು ಎಲ್ಲರೂ ನೂರೆಂಟು ಜನನೂ ಸೇರಿ ಎಲ್ಲ ಹಾಡಿದ್ದೀವಿ. ಇದೆಲ್ಲ ನಮಗೆ ಆ ದೇವಿ ಕೃಪೆಯಿಂದ ನಮಗೆ ಎಲ್ಲಾನು ಎಲ್ಲ ಕಾರ್ಯಕ್ರಮಗಳು ಚೆನ್ನಾಗಿ ನಡೆಯುತ್ತಾ ಇದೆ. ನನ್ನ ಹೆಸರು ಸಂಧ್ಯಾ ಮೋಹನ್ ಅಂತ. ದೇವಸ್ಥಾನದ ಟ್ರಸ್ಟಿಯ ಮೆಂಬರ್ಸ್ ಎಲ್ಲ ನಾವೆಲ್ಲಾನು. ನಮ್ರತಾ ಅವರು ಈ ಟಿ ವಿನಲ್ಲಿ ಎಲ್ಲ ಹಾಡುಗಳು ಎಲ್ಲ ಹಾಡ್ತಾರೆ. ಅದೇ ಈಗ ನಮಗೆ ಈ ಈಗ ನಮಗೆ ಈ ವಾಸವಿ ಜೀವನ ಚರಿತ್ರೆಯನ್ನು ಹೇಳ್ಕೊಟ್ಟವರು ಅವರೇ.
ಅಲ್ಲಿ ನಾಲ್ಕು ದಿನ ಅರಿಶಿನ ಅರ್ಚನೆ ಒಂದು ದಿವಸ, ಕುಂಕುಮ ಅರ್ಚನೆ ಒಂದು ದಿವಸ, ಅಕ್ಷಂತೆ ಅರ್ಚನೆ ಮತ್ತು ಹೂವು ಹೂವು ಅರ್ಚನೆ ಒಂದು ದಿವಸ, ಒಂದು ದಿವಸ ಮನೆ ಮನೆಯಿಂದ ಮಡಲಕ್ಕಿ ಅಂದರೆ ಎಲ್ಲರೂ ಬಂದು ದೇವಿಗೆ ಮಡಲಕ್ಕಿ ತುಂಬೋದು, ಆ ಒಂದು ಕಾರ್ಯಕ್ರಮ ಒಂದೇ ದಿವಸ ಇತ್ತು. ಇವತ್ತು ಜೀವನ ಚರಿತ್ರೆ ಹಾಡು ಎಲ್ಲರಿಂದ ಸಮರ್ಪಣೆ ಆಯಿತು. ನಾಳೆ ವಾಸವಿ ಬಹುಪರಾಕ್ ಸ್ಪರ್ಧೆ, ಹೀಗೆ ಹತ್ತು ದಿನಗಳನ್ನು ಒಂದೊಂದು ದಿನ ಒಂದೊಂದು ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಸೊ ಇದರಲ್ಲೆಲ್ಲ ಭಾಗವಹಿಸೋದಕ್ಕೆ ನಮಗೆಲ್ಲರಿಗೂ ತುಂಬ ಸಂತೋಷ ಆಗ್ತಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹತ್ತು ದಿನಗಳ ಕಾಲ ತುಂಬ ವಿಜೃಂಭಣೆಯಿಂದ ಭಕ್ತಿ ಶ್ರದ್ಧೆಗಳಿಂದ ಎಲ್ಲರೂ ಒಂದೊಂದು ದಿವಸ ಒಂದೊಂದು ಕಾರ್ಯಕ್ರಮ ಮಾಡ್ತಾರೆ. ಇಲ್ಲಿ ಇವತ್ತು ಈ ಸರಿ ವಿಶೇಷ ಗೋತ್ರ ಮಾಲೆಯನ್ನು ದೇವಿಗೆ ಮಾಡಿಸಿದ್ದಾರೆ. ನೂರೆಂಟು ಗೋತ್ರಗಳ ಹೆಸರು ಬರೋ ಹಾಗೆ ಅದನ್ನು ಪ್ರ ಅಕ್ಷಯ ತೃತೀಯ ದಿನಾನೇ ದೇವ್ರಿಗೆ ಸಮರ್ಪಣೆ ಮಾಡಿದ್ದು ವಿಶೇಷ. ನಮಗೆಲ್ಲ ತುಂಬ ಸಂತೋಷ ಆಯಿತು ಅವತ್ತೇ ದೇವಿಗೆ ಅರ್ಪಣೆ ಮಾಡಿದ್ದು. ಪ್ರತಿದಿನ ಅದನ್ನು ಅಲಂಕಾರಕ್ಕೆ ದೇವಿಗೆ ಸಮ್ ಹಾಕ್ತಾ ಇದ್ದಾರೆ, ಅಲಂಕರಿಸ್ತಾ ಇದ್ದಾರೆ. ಅದನ್ನ ನೋಡೋಕ್ಕೆ ಕಣ್ಣಿಗೆ ಹಬ್ಬ, ಎರಡು ಎರಡು ಕಣ್ಣು ಸಾಲದು, ತುಂಬ ಚೆನ್ನಾಗಿ ಬಂದಿದೆ ಅದು. ಅದೊಂದು ವಿಶೇಷ.
ನಿಮ್ಮ ಹೆಸರು?
ರಾಜೇಶ್ವರಿ.